ಅಂದರೆ ಅಲ್ಲಿ ಏನು ಉಳಿಸಿರಲ್ಲ ನಾವು. ಸೊ ಅವರಿಗೆ ಲೈಫ್ ಲಾಂಗ್ ಒಂದು ಒಂದೂವರೆ ತಿಂಗಳು ಬಿಟ್ಟರೆ Hypothyroidism ಗೆ ಹೋಗ್ತಾರೆ ಅವರು. ಆಮೇಲೆ ಈ ಮಾತ್ರೆ ಕೊಡ್ತೀವಿ, ಮುಗೀತು. ಕೆಲವ್ರಿಗೆ ಏನು ಮಾಡ್ತೀವಮ್ಮ, ಅದಕ್ಕೇ ತುಂಬ ಕಡೆ ನಾವು ಹೇಳ್ತೀವಿ medical student what is the advantage of sub total thyroidectomy ಅಂತೀವಿ. ಇಡ್ದಪ್ಪ ಗ್ಲ್ಯಾಂಡ್ ಇರುತ್ತೆ, ಎಲ್ಲ ತೆಕ್ಕೊಂಬಿಡ್ತೀವಿ, ಒಂದು ಬೆಳ್ಳನಷ್ಟದು ಈ ಟ್ರೇಕಿಯೋ ಈಸೋಫೇಜಿಯಲ್ ಗ್ರೂವ್ ಅಂತೀವಿ, ಈ ಕಡೆ ಈ ಕಡೆ ಬಿಡ್ತೀವಿ, ಅಷ್ಟೇ ಸಾಕು ಆ ಮನುಷ್ಯನಿಗೆ ಜೀವನ ಪರ್ಯಂತ ಹಾರ್ಮೋನ್ ಸೆಕ್ರೆಟ್ ಮಾಡಲಿಕ್ಕೆ. ಸೊ ಅದಕ್ಕೆ ನಾವು ಮೆಡಿಕಲ್ ಸ್ಟೂಡೆಂಟ್ಸ್ ಕೇಳ್ತೀವಿ, ಟೋಟಲ್ ಥೈರಾಯ್ಡೆಕ್ಟಮಿ ಇವತ್ತು ಮಾಡ್ತೀವಿ, ಬಟ್ ಸಬ್ ಟೋಟಲ್ ಅಂದರೆ ಕ್ಯಾನ್ಸರ್ ಇಲ್ಲ ನೋಡಿ, ಕ್ಯಾನ್ಸರ್ನಾಗೆ ಜೀವ ಮೋರ್ ಇಂಪಾರ್ಟೆಂಟ್ then anything, ಅದಕ್ಕೋಸ್ಕರ ಟೋಟಲ್ ಥೈರಾಯ್ಡೆಕ್ಟಮಿ ಮಾಡ್ತೀವಿ ಕ್ಯಾನ್ಸರ್ನಲ್ಲಾದರೆ. ಈ ಬಿನೈನ್ ಕ್ಯಾನ್ಸರ್ ಮಲ್ಟಿನಾಡುಲರ್ ಸಬ್ ಟೋಟಲ್ ಆ ಒಂದೇ ಥೈರಾಯ್ಡ್ ಟಿಶ್ಯೂ ಅವ್ನು ಬೆಳ್ಳಿನ ಗಾತ್ರದ ಬಿಡ್ತೀವಿ, ಒಂದು ನರ್ವ್ ಇರುತ್ತೆ, ಅದನ್ನು ಡ್ಯಾಮೇಜ್ ಮಾಡಲ್ಲ. ಇದು ಸಮ್ ಕಾಂಪ್ಲಿಕೇಶನ್ಸ್ ಇದಾವೆ, ಆಮೇಲೆ ಹೇಳ್ತೀನಿ. ಬಟ್ ಡೆಫಿನೆಟ್ಲಿ ಯಾವ ರೀತಿಯ ಟೋಟಲ್ ಥೈರಾಯ್ಡ್ ತೆಗೆದ್ರೂ ಕೂಡ ಟ್ರೀಟ್ಮೆಂಟ್ ಇದೆ. ಏನು ನೀವೇನು ಕೇರ್ಫುಲ್ ಆಗಿರೋದಲ್ಲ, ಕರೆಕ್ಟಾಗಿ ಮಾತ್ರೆ ತೊಗೊಳ್ಳೋದು ಅಷ್ಟೇ.